ಸಾಹೇಬ್ ಯಾಕೆ ಅಂತಂದ್ರೆ ಈ ಹಿಂದೆ ಯಾರು ಕೂಡ ಬೇಡಿಕೆಗಳನ್ನ ಇಟ್ಕೊಂಡು ಸರ್ಕಾರದ ಹೋದ್ರು ಕೂಡ ಯಾರು ಸಿಗ್ತಾನೂ ಇರ್ಲಿಲ್ಲ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಾದ ಮೊದಲನೇ ವರ್ಷವೇ ನಮ್ಮ ಪತ್ರಕರ್ತರ ಪೆನ್ಷನ್ ಎಷ್ಟು ಇದ್ದ ಬರೀ ಮೂರ್ ಸಾವಿರ ರೂಪಾಯಿ ಇತ್ತು ಇವತ್ತು ಪತ್ರಕರ್ತರ ಪೆನ್ಷನ್ ಹದ್ನೈದು ಸಾವಿರ ರೂಪಾಯಿ ಬಂದಿದೆ ಅದಕ್ಕೆ ಕಾರಣ ಸಿದ್ದರಾಮಯ್ಯ ಈಗೆಲ್ಲ ಬಹಳ ವರ್ಷಗಳಿಂದ ಹೇಳ್ತಾ ಇದ್ದೇವೆ ನಮ್ಗೆಲ್ಲ ಮತ್ತೆ ಶಿವನಂತೆ ಪ್ರತಿ ವರ್ಷ ಮನವಿ ಪತ್ರ ಇಟ್ಕೊಂಡ್ ಬರೋರು ಅವರು ಸಂದರ್ಭದಲ್ಲಿ ಅವರು ಎಲ್ಲಾ ಸರ್ಕಾರಗಳಿಗೂ ಮನವಿ ಕೊಟ್ಟು ಕೊಟ್ಟು ಸಾಕಾಗಿತ್ತು ನಾವು ಸಿದ್ದರಾಮಯ್ಯ ಸಾಹೇಬ್ರ ಜೊತೆ ಮಾತಾಡೋದು ಇದಿಲ್ಲ ಸರ್ ಇದು ತುಂಬಾ ವರ್ಷಗಳಿಂದ ಈ ಬೇಡಿಕೆ ಇದೆ ಏನಾದ್ರೂ ಮಾಡಿ ನೀವು ಪ್ರೆಸ್ಪಾಸ್ ಕೊಡ್ಲೇಬೇಕು ಅಂತ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ನಿಮ್ಮೆಲ್ಲರಿಗೂ ಗೊತ್ತು ಫಸ್ಟ್ ಅವ್ರು ಕೇಳಿದ್ ಎಷ್ಟು ಖರ್ಚಾಗುತ್ತೆ ಇದಕ್ಕೆ ಅಂತ ಆಮೇಲೆ ತಕ್ಷಣ ಅವರು ಹಣಕಾಸು ಇಲಾಖೆ ಅಧಿಕಾರಿಗಳನ್ನೆಲ್ಲ ಕರೆದು ಕೇಳಿದ್ರು ಈಗಾಗಲೇ ಯಾರು ಮಾನ್ಯತೆ ಪಡೆದಿದೆ ಮಾನ್ಯತೆ ಪತ್ರ ಇದೆ ಅವರಿಗೆಲ್ಲ ಬಸ್ ಪಾಸ್ ಇದೆ ಅವರೆಲ್ಲ ಇಡೀ ರಾಜ್ಯಾದ್ಯಂತ ಓಡಾಟ ಮಾಡ್ತಾ ಇದ್ದಾರೆ ಈ ಸಮಸ್ಯೆ ಇದೆ ಇದು ಗ್ರಾಮೀಣ ಯಾಕೆ ಅಂತಂದ್ರೆ ಅವರು ಜಿಲ್ಲಾ ಮಟ್ಟದಲ್ಲಿ ಓಡಾಡ್ಬೇಕಾದ್ರೆ ಸ್ವಂತ ಬೈಕ್ ಬಸ್ ಸ್ವಂತ ಕಾರು ಬೈಕ್ ಇದ್ದೇ ಇರುತ್ತೆ ಆದ್ರೂ ಕೂಡ ಸರ್ಕಾರದ ಕಡೆಯಿಂದ ಒಂದು ಮಾನ್ಯತೆ ಅಂತ ಸಿಕ್ಕಿದ್ರೆ ಅದು ಬಸ್ ಪಾಸ್ ಕೊಟ್ಟಾಗ ಮಾತ್ರ ಹೀಗಾಗಿ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡೋದ್ಮೇಲೆ ಈಗಾಗಲೇ ಪ್ರಜೆಕ್ ಅಲ್ಲಿ ಅದನ್ನ ಘೋಷಣೆ ಮಾಡಿದ್ರು ಅದರಂತೆ ಬಸ್ ಪಾಸ್ ಯೋಜನೆ ಈಗ ಸಂಪೂರ್ಣವಾಗಿ ಸಿದ್ಧವಾಗಿದೆ ನಿಮ್ಮ ಆತಂಕ ಒಂದಿದೆ ಏನು ಅಂತಂದ್ರೆ ಅದು ಪೂರ್ಣಾವಧಿ ಪತ್ರಕರ್ತರಿಗೆ ಅಂತ ಅದು ಮೆನ್ಷನ್ ಮಾಡ್ಬಿಟ್ಟಿದ್ದಾರೆ ಅಂತ ನಿನ್ನೆ ತಗಡೂರವರು ಬಂದು ಆ ವಿಚಾರವನ್ನ ನಾನು ಗಮನ ತಕ್ಷಣ ಮುಖ್ಯಮಂತ್ರಿಗಳ ಜೊತೆ ಮತ್ತೆ ನಮ್ಮ ವಾರ್ತೆ ಇಲಾಖೆ ಕಾರ್ಯದರ್ಶಿಗಳ ಜೊತೆ ಮಾತಾಡಿ ಆ ಪೂರ್ಣಾವಧಿ ಅನ್ನೋ ಒಂದು ಅಂಶವನ್ನು ತೆಗೆದುಹಾಕಿದ್ದಾರೆ ಅರೆಕಾಲಿಕ ವರೆಗಾರ ಯಾಕಂದ್ರೆ ಎಲ್ಲ ಸ್ಪ್ರಿಂಜರ್ಸ್ ಇರ್ತಾರೆ ತಾಲೂಕು ಮಟ್ಟದಲ್ಲೆಲ್ಲ ಅವರೆಲ್ಲರಿಗೂ ಅವರೆಲ್ಲರೂ ಕೂಡ ಬಸ್ ಪಾಸು ಸಿಕ್ಕೇ ಸಿಗುತ್ತೆ ಅಂತ ನನಗೆ ಸಂದರ್ಭದಲ್ಲಿ ಹೇಳೋಕೆ ಇಷ್ಟ ಆಮೇಲೆ ಯಾರು ರಾಜ್ಯ ಮಟ್ಟದಲ್ಲಿ ಓಡಾಡಕ್ಕೂ ಪಾಸ್ ಕೊಡಬೇಕು ಅಂತ ಯಾಕೆ ಹೆಚ್ಚಂದ್ರೆ ಇದು ಓಡಾಡಕ್ ಕೊಡದಲ್ಲ ಇದು ಕಾರ್ಯಕ್ರಮಗಳು ಅಟೆಂಡ್ ಮಾಡಕ್ಕೆ ಇದು ಬಸ್ ಪಾಸ್ ಕೊಡುವಂತದ್ದು ಜುಲೈ ಒಂದನೇ ತಾರೀಕು ಬೆಂಗಳೂರಿನಲ್ಲಿ ರಾಜ್ಯ ಮಟ್ಟದ ಪತ್ರಿಕಾ ದಿನಾಚರಣೆ ಇದೆ